Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಏನಂತ ಅಂದರೆ ಅಕ್ಕಿ ಶಾವಿಗೆನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಲೋಟದಲ್ಲಿ ನಾನು 2 ಲೋಟ ನೀರನ್ನ ಹಾಕಿದ್ದೀನಿ. ಪಾವು ಲೋಟ ಅಂತೀವಲ್ಲ, ಆ ರೀತಿ ಲೋಟದಲ್ಲಿ 2 ಲೋಟ ನೀರನ್ನ ಹಾಕಿದ್ದೀನಿ. ಹಾಕಿದ ಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ಆದಮೇಲೆ ಹಸಿಟ್ಟನ್ನ ನಾವು ಅಕ್ಕಿ ಹಸಿಟ್ಟನ್ನ ಕದ್ರಬೇಕಾಗುತ್ತೆ. ಅತಿ ಬಿಸಿಯಾದಾಗ ಕದ್ರಿದ್ರೆ ಗಂಟು ಗಂಟಾಗುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಗುರು ಬೆಚ್ಚಗೆ ಇರೋ ನೀರಿಗೆ ನಾವು ಹಸಿಟ್ಟನ್ನ ಕದ್ರಿಬಿಟ್ಟು ಬಿಡಬೇಕಾಯ್ತದೆ. ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ ರುಚಿಗೋಸ್ಕರ. ಈಗ ಇದು ಒಂದು ಸ್ವಲ್ಪ ಉಕ್ಕಿ ಬರೋ ತನಕ ನೋಡ್ಕೋಬೇಕು. ಈಗ ಉಕ್ಕಿ ಬರ್ತಾ ಇದೆ. ಈಗ ನಾವು ಇದಕ್ಕೆ ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಉಕ್ಕಿ ಬರಬೇಕು, ಬರ್ತಾ ಇದೆ ಉಕ್ಕಿ. ಈಗ ನಾನು 2 ಬೌಲು ಅಕ್ಕಿ ಹಸಿಟ್ಟನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. 2 ಬೌಲು ಆ್ಯಡ್ ಮಾಡ್ತಾಯಿದ್ದೀನಿ. 2 ಲೋಟ ನೀರಿಗೆ 2 ಬೌಲು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗಟ್ಟಿಯಾಗೆ ನಾವು ಹಿಟ್ಟನ್ನ ತಿರುಗಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಆದ್ರೂ ಏನೂ ಆಗಲ್ಲ, ಮತ್ತು ತೆಳುವಾಗಿರಬಾರ್ದು ಹಿಟ್ಟು. ಒಂದು ಸ್ವಲ್ಪ ಹೊತ್ತು ಅದರೊಳಗಡೆ ಕೋಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಹಿಟ್ಟು ಬೇಯಬೇಕು. ಬೆಂದ ಮೇಲೆ ನಾವು ಹಿಟ್ಟನ್ನ ತಿರ್ಕೋಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಹಿಟ್ಟು ಬೆಂದಿದೆ. ನಾನು ಕೆಳಗಡೆ ಇಳುಕ್ಬಿಟ್ಟು ನಾನೀಗ ತಿರ್ಕೋತಾ ಇದ್ದೀನಿ ಹಿಟ್ಟನ್ನ. ಗಂಟು ಇಲ್ಲದೆ ಇರೋ ರೀತಿ ಒಂದು ಸ್ವಲ್ಪ ಇದು ರಾಗಿ ಹಿಟ್ಟಿಗಿಂತ ಅಕ್ಕಿ ಹಿಟ್ಟು ಬೇಗ ಗಂಟಾಗ್ಬಿಡುತ್ತೆ. ಹಾಗಾಗಿ ಗಂಟು ಇಲ್ಲದೆ ಇರೋ ರೀತಿ ಒಡೆದು ತಿರುಗಬೇಕಾಗುತ್ತೆ. ಒಂದು ಗಂಟು ಇಲ್ಲದೆ ಇರೋ ರೀತಿ ತಿರುಗಬೇಕು ನಾವು ಹಿಟ್ಟನ್ನ. ಗಟ್ಟಿಯಾಗಿ ಹಿಟ್ಟನ್ನ ತಿರ್ಕೋಬೇಕಾಗುತ್ತೆ. ಈಗ ಆಲ್ಮೋಸ್ಟು ನಾನು ತಿರ್ಗಾಗಿದೆ. ಈಗ ನಾನು ಮುದ್ದೆನ ಕಟ್ಕೊಂಡು ಸೈಡ್ಗೆ ಇಟ್ಕೊಬಿಡ್ತೀನಿ. ಫಸ್ಟು ಮುದ್ದೆನ ಕಟ್ಕೊಂಡು ಇಟ್ಕೊಂಡ್ರೆ ಈಸಿಯಾಗಿ ಶಾವಿಗೆನ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಮುದ್ದೆನ ಕಟ್ಕೊಂಡು ಫಸ್ಟು ಇಟ್ಕೊಂಡಿರ್ತೀನಿ. ಈಗ ನಂದು ತಿರುಗೆಲ್ಲ ಆಗಿದೆ.
ಒಂದು ಸ್ವಲ್ಪನೂ ಗಂಟಿಲ್ದಿರೋ ರೀತಿ ತಿರ್ಕೋಬೇಕು. ಯಾಕಂದರೆ ಆ ಹೋಲಲ್ಲಿ ಗಂಟು ಅಲ್ಲೇ ಸ್ಟಾಪ್ ಆಗಿಬಿಟ್ಟು ಹೋಲು ಬ್ಲ್ಯಾಕ್ ಆಗಿಬಿಡುತ್ತೆ. ಆಗ ಶಾವಿಗೆ ಬರೋದಕ್ಕೆ ಜಾಗ ಇರೋದಿಲ್ಲ. ನೋಡಿ, ಈ ರೀತಿ ಮುದ್ದೆನ ಕಟ್ಕೊಂಡು ಇಟ್ಕೋತಾ ಇದ್ದೀನಿ. ಈಗ ನಾನು ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಶಾವಿಗೆನ ಈಗ ಒತ್ತಿ ತೋರ್ತಾ ಇದ್ದೀನಿ. ಈ ಥರ ಚಕ್ಲಿ ಒಳಲ್ಲಿ ಸಣ್ಣ ಸಣ್ಣ ಹೋಲಿರೋ ಅಂಥ ಬಿಲ್ಲೆನ ಹಾಕ್ಕೊಂಡಿದ್ದೀನಿ. ಈಗ ಮುದ್ದೆ ಕಟ್ಕೊಂಡಿದ್ವಲ್ಲ, ಚಕ್ಲಿ ಒಳಗೆ ಎಷ್ಟು ಹಿಡಿಸ್ತದೋ ಅಷ್ಟನ್ನು ನಾವು ಅದರೊಳಗಡೆ ಹಾಕಿಬಿಟ್ಟು ಫಿಲ್ ಮಾಡಿಬಿಟ್ಟು ಇವಾಗ ಡಕ್ಕನ್ನ ಹಾಕಿಬಿಟ್ಟು ನೋಡಿ ಈ ರೀತಿ ಡಕ್ಕನ್ನ ಹಾಕ್ಬಿಟ್ಟು ಚಕ್ಲಿ ಒಳ್ಳಿಂದ ಶಾವಿಗೆನ ಈಗ ಒತ್ತಬೇಕಾಗುತ್ತೆ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಉದುರುದುರಾಗಿ ಬರ್ತಾಯಿದೆ. ಗಟ್ಟಿಯಾಗಿ ನಾವು ಹಿಟ್ಟನ್ನ ತಿರಿಕೊಂಡಷ್ಟು ತುಂಬಾ ತುಂಬ ಚೆನ್ನಾಗಿ ಶಾವಿಗೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಗಂಟಿದ್ರೆ ಹೋಲೊಳಗಡೆಯಿಂದ ಬರೋದಕ್ಕೆ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಇದ್ರ ಜೊತೆಗೆ ಕಾಯಿ ಹಾಲು ಕಾಂಬಿನೇಷನು ತುಂಬಾ ತುಂಬ ರುಚಿಕರವಾಗಿರುತ್ತೆ, ಟೇಸ್ಟಿ ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ನಾನು ಕಾಯಿ ಹಾಲನ್ನ ಹೇಗೆ ಮಾಡೋದು ಅಂತ ನನ್ನ ಚಾನಲ್ಲಿ ಹಾಕಿದ್ದೀನಿ, ಪ್ಲೀಸ್ ಹೋಗಿ ನೋಡಿ ಸಪೋರ್ಟ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಮತ್ತೊಂದು ನಾನು ತೋರಿಸ್ತಾ ಇದ್ದೀನಿ.
ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡ್ತಾರೆ. ಇದ್ರ ಕಾಂಬಿನೇಷನು ಕಾಯಿ ಹಾಲು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.